ಇದಕ್ಕೇನಾದ್ರು ಸಿಮೆಂಟ್ ಅವಶ್ಯಕತೆ ಏನಾದರೂ ಇದೆಯಾ ಸರ್? ಇದಕ್ಕೆ
ಸರ್, ಕಟ್ಟಬೇಕಿದ್ರೆ ಸಿಮೆಂಟ್ ಅವಶ್ಯಕತೆ ನಿಮ್ಗೆಲ್ಲೂ ಇಲ್ಲ, ತುಂಬ ಕಡಿಮೆ. ಇನ್ನರು ಔಟ್ಸೈಡ್ ಎರಡು ಸೈಡು ಪ್ಲಾಸ್ಟಿಂಗ್ ಮಾಡೋಂಗಿಲ್ಲ ಇದರಲ್ಲಿ.
ಅವಶ್ಯಕತೆ ಇಲ್ವಾ? ಕೆಲವರು ಮಾಡಿಸ್ಕೋತೀನಿ ಅಂದರೆ ಬೇಕಾದ್ರೆ ಮಾಡಿಸ್ಕೊಡ್ಬೋದಾ?
ಅವ್ರ ಆಪ್ಷನ್ ಸರ್, ಮಾಡಿಸ್ಕೊಂತಾರೆ ನಮ್ಮ ಇಟ್ಕೆಗೆ ಬರಬೇಡಿ, ಹೋಗಿ ಸಾಲಿಡ್ bricks ತೊಗೊಳ್ರಿ ಅಂತ ನಾನೇ ಸಜೆಸ್ಟ್ ಮಾಡ್ತೀನಿ. ಇಲ್ಲಿ 12 mm ಎರಡು ರಾಡ್ ಹಾಕ್ಬಿಟ್ಟು ಕಾಂಕ್ರೀಟ್ ಮಾಡಿದ್ರೆ ಕಂಪ್ಲೀಟ್ ಲಿಂಟ್ಲೆ ಕಂಪ್ಲೀಟ್ ಆಗುತ್ತೆ.
ಅಷ್ಟೇ ಕಂಪ್ಲೀಟ್ ಆಗಿಬಿಡುತ್ತೆ,
ಇದು ಕಂಪ್ಲೀಟ್ ಆಗುತ್ತೆ. 2 ಡೇಸಲ್ಲಿ ಮಾಡೋ ಪ್ರೋಸೆಸ್ನ 2 ಅವರ್ಸಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು.
2 ಅವರ್ಸಲ್ಲೇ ಆಗ್ಬಿಡುತ್ತೆ.
2 ಅವರ್ಸಲ್ಲಿ ಕಂಪ್ಲೀಟ್.
ಸೊ ವೀಕ್ಷಕರೇ ನೋಡ್ತಿರ್ಬೋದು, ಇದು ಬಂದು ಇವರ ಫ್ಯಾಕ್ಟ್ರಿಲಿರುವಂಥ ಆಫೀಸು. ಸೊ ಇವ್ರ ಆಫೀಸ್ ಕೂಡ ಇವ್ರದ್ದು ಇಂಟರ್ಲಾಕಿಂಗ್ ಸಿಸ್ಟಮ್ ಬ್ಲಾಕ್ಸಲ್ಲೇ ಪ್ರಿಪೇರ್ ಮಾಡಿರುವಂಥದ್ದು. ಸೊ ಒಂದು JCB ಅಷ್ಟು ಕೆಪಾಸಿಟಿ ತಡೆಯುತ್ತೆ ಅಂತಂದರೆ ಇದ್ರ ಸ್ಟ್ರೆಂತ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಿಮಗೆ ಒಂದು ಎಕ್ಸಾಂಪಲ್ ಸಿಕ್ಬಿಟ್ಟಿರುತ್ತೆ.
ಸಿನಿಮಾ ಚೆನ್ನಾಗಾಗಲಿ, ಒಳ್ಳೆ ಸಕ್ಸಸ್ ಆಗಲಿ ಅಂತ ಕೇಳ್ಕೊತೀನಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮತ್ತು ನಮಸ್ಕಾರ. Thank you.
ಮನೆ ಕಟ್ಟೋದಕ್ಕೆ ಸಿಮೆಂಟ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾಗಿರುವಂಥದ್ದು ಇಟ್ಟಿಗೆ. ಸೊ ನಮಸ್ಕಾರ ಕರ್ನಾಟಕ, ನಾನಿವಾಗ ಬಂದಿರೋದು ಇಂಟರ್ಲಾಕಿಂಗ್ ಸಿಸ್ಟಮ್ blocks ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂತ ಬಂದಿದ್ದೀನಿ. ಸೊ ಇದೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಆಲ್ಮೋಸ್ಟು ಗೆಸ್ಟ್ ಹೌಸ್ ಆಗಿರ್ಬೋದು, ಮನೆ ಕಟ್ಟೋದಕ್ಕೆ ಕೂಡ ಇದು ತುಂಬ ಯೂಸ್ ಆಗುತ್ತೆ. ಕಂಪ್ಲೀಟ್ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸರ್ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ, ಫುಲ್ ಡೀಟೇಲ್ನ ತಿಳ್ಕೊಂಬೋಣ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಈ blocks ಇವ್ರದ್ದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಗೋಡನ್ ಕೂಡ ಇದೆ, ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಆಗೋದು. ಸೊ ಇದು ಯಾವ ರೀತಿ ತಯಾರಾಗುತ್ತೆ, ಇವ್ರು ಏನು ಮಣ್ಣನ್ನು ಯೂಸ್ ಮಾಡ್ತಾರೆ, ಇದು ಕ್ವಾಲಿಟಿ ಏನು, ಇದರಿಂದ ಏನು ಯೂಸ್ ಆಗುತ್ತೆ ಅನ್ನೋದು ಪ್ರತಿ ಡೀಟೇಲ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಮಾಹಿತಿನ ತಿಳ್ಕೊಳ್ಳೋಣ. ಸರ್ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ವೀಕ್ಷಕರೇ, ಇಂಟರ್ ಬ್ಲಾಕಿಂಗ್ ಸಿಸ್ಟಮ್ ಬಗ್ಗೆ ಸೊ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡೋಕ್ಕೆ ಅಂತ ಅಂದ್ಬಿಟ್ಟು ದರ್ಶನ್ ಅವರಿದ್ದಾರೆ. ಸೊ ಅವ್ರ ಕಡೆಯಿಂದ ಡೀಟೇಲ್ಸ್ನ ತಿಳ್ಕೊಂಬೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ ಸರ್. ನಮಸ್ಕಾರ, ಆರಾಮಾಗಿದ್ದೀವಿ ಸರ್.
ಮೊದಲಿಗೆ ವೀಕ್ಷಕರು ನೋಡ್ತಿದ್ದಾರೆ, ಬ್ಲಾಕ್ ಬಗ್ಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ, ಇಂಟರ್ ಬ್ಲಾಕಿಂಗ್ ಸಿಸ್ಟಮ್ ಬಗ್ಗೆ.
ಓಕೆ, ಹಾಂ, ಓಕೆ
ಸೊ ಇದ್ರ ಬಗ್ಗೆ ಒಂದು ಮಾಹಿತಿನ ಕೊಟ್ಬಿಡಿ.
ಸರ್, ನಮ್ಮದು ಬಂದು ಮಡ್ interlocking blocks manufacturers.
Okay,
ಇದು ಬಂದು 6 ಇಂಚಸ್ bricks. ಇಲ್ಲಿ ನೋಡ್ತಾ ಇರೋದು 6 by 6 by 12 dimension ಇರುತ್ತೆ.
6 ಇಂಚಸ್ ಬರುತ್ತಾ? ಓಕೆ.
ಎಕ್ಸಾಕ್ಟಾಗಿ 1 ಸ್ಕ್ವೇರ್ ಫೀಟ್ಗೆ 2 ಇಟ್ಟಿಗೆ ಬೇಕಾಗುತ್ತೆ ಕಟ್ಸ್ಬೇಕಿದ್ರೆ.
ಹ್ಞೂ ಹ್ಞೂ
ಇದು ಬಂದು ಮಣ್ಣು, ಸಿಮೆಂಟು, ಸುಣ್ಣ ಇವೆಲ್ಲ ಮೆಟೀರಿಯಲ್ನ ಮಿಕ್ಸ್ ಮಾಡಿ ಹೈಡ್ರಾಲಿಕ್ ಪ್ರೆಸ್ಸಿಂಗಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಸರ್.
ಹ್ಞೂ ಏನು ಮಣ್ಣು ಬರುತ್ತೆ ಸರ್ ಅದು?
ಗ್ರಾವಲ್ ಸಾಯಿಲು ಮತ್ತು ರೆಡ್ ಸಾಯಿಲ್ ಎರಡು ಥರ ಮಣ್ಣು ಮಿಕ್ಸ್ ಮಾಡ್ಬಿಟ್ಟು ಮಾಡ್ತೀವಿ.
ಎರಡು ಥರ ಮಣ್ಣು ಮಿಕ್ಸ್ ಮಾಡ್ತೀರಾ?
ಎರಡು ಥರ ಮಣ್ಣು ಮಿಕ್ಸ್ ಮಾಡ್ಬಿಟ್ಟು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು.
ಹ್ಞೂ ಓಕೆ.
ಇದು ಬಂದು 6 ಇಂಚಸ್ bricks. ಯೂಶ್ವಲ್ ಆಗಿ ಫ್ರೇಮ್ ಸ್ಟ್ರಕ್ಚರ್ ಯೂಸ್ ಮಾಡ್ತಾರೆ, ಕಾಲಮ್ ಯೂಸ್ ಮಾಡಿ ಕಟ್ಟೋಂಥ ಮನೆಗಳಿಗೆ 6 ಇಂಚಸ್ ಯೂಸ್ ಮಾಡ್ತಾರೆ.
ಹ್ಞೂ ಓಕೆ.
ಮತ್ತು ಇನ್ನೊಂದು 8 ಇಂಚಸ್ bricks ಇದೆ.
ಹಾಂ.
ಆ bricks ಬಂದು load bearing structure without columns ground floor first G+1ವರೆಗೂ ಈಸಿಯಾಗಿ ಕಟ್ಕೋಬೋದು.
G+1 ಕಟ್ಬೋದಾ?
G+1 ಆರಾಮಾಗಿ ಕಟ್ಕೋಬೋದು ಸರ್, ಆರಾಮಾಗಿ.
ಆರಾಮಾಗಿ ಕಟ್ಬೋದು ಆದರೂ. ಹಾಂ.
ಸಾಕಷ್ಟು ಕ್ಲೈಂಟ್ಗಳು ಒಂದು 6-7 ವರ್ಷದಿಂದ ನಮ್ಮ ಕ್ಲೈಂಟ್ಗಳೇ ಸಾಕಷ್ಟು ಜನ ಕಟ್ಟಿದ್ದಾರೆ ಆ ಥರ.
ಹ್ಞೂ ಓಕೆ. ಇದಕ್ಕೇನಾದ್ರು ಸಿಮೆಂಟ್ ಅವಶ್ಯಕತೆ ಏನಾದರೂ ಇದೆಯಾ ಸರ್ ಇದಕ್ಕೆ?
ಸರ್, ಕಟ್ಟಬೇಕಿದ್ರೆ ಸಿಮೆಂಟ್ ಅವಶ್ಯಕತೆ ನಿಮಗೆಲ್ಲೂ ಇಲ್ಲ, ತುಂಬ ಕಡಿಮೆ.
ಹ್ಞೂ
ಯೂಶ್ವಲಾಗಿ ಸಾಲಿಡ್ blocks ಯೂಸ್ ಮಾಡೋದ್ರಲ್ಲಿ ಒಂದು 10% ಅಷ್ಟು ಸಿಮೆಂಟ್ ನಿಮಗೆ ಬೇಕಾಗ್ಬೋದು.
ಓಕೆ ಓಕೆ.
ಮತ್ತು ನಿಮಗೆ ಸಿಮೆಂಟ್ ಎಲ್ಲಿ ಬೇಕಾಗುತ್ತೆ? ನಿಮಗೆ ಗ್ರೂಪ್ ಫಿನಿಶಿಂಗ್ ಮಾಡೋದಕ್ಕೆ ಸಿಮೆಂಟ್ ಬೇಕಾಗುತ್ತೆ ವಿನ ಕಟ್ಟಬೇಕಿದ್ರೆ ಎಲ್ಲೂ ಸಿಮೆಂಟ್ ಬೇಕಾಗಿಲ್ಲ.
ಫಿನಿಶಿಂಗ್ ಅಷ್ಟೇ. ಹ್ಞೂ ಇನ್ನು ಪ್ಲಾಸ್ಟಿಂಗ್ ಏನು ಅವಶ್ಯಕತೆ ಇಲ್ವಾ?
ಮತ್ತು ಪ್ಲಾಸ್ಟಿಂಗ್ ಮಾಡೋಂಗಿಲ್ಲ. ಇನ್ನರು ಔಟ್ಸೈಡ್ ಎರಡು ಸೈಡು ಪ್ಲಾಸ್ಟಿಂಗ್ ಮಾಡೋಂಗಿಲ್ಲ ಇದರಲ್ಲಿ.
ಕೆಲವರು ಮಾಡಿಸ್ಕೋತೀನಿ ಅಂದರೆ ಬೇಕಾದ್ರೆ ಮಾಡಿಸ್ಕೊಳ್ಬೋದಾ?
ಅವ್ರ ಆಪ್ಷನ್ ಸರ್, ಮಾಡಿಸ್ಕೊಂತಾರೆ. ನಮ್ಮ ಇಟ್ಕೆಗೆ ಬರಬೇಡಿ, ಹೋಗಿ ಸಾಲಿಡ್ bricks ತೊಗೊಳ್ರಿ ಅಂತ ನಾನೇ ಸಜೆಸ್ಟ್ ಮಾಡ್ತೀನಿ. ಇದನ್ನು ತಗೊಂಡೋಗಿ ಅವಶ್ಯಕತೆ ಇಲ್ಲ.
ಓಕೆ, ಹಂಗೆ. ಹ್ಞೂ ಹ್ಞೂ
ಪ್ಲಾಸ್ಟಿಂಗ್ ಮಾಡಿಕೊಂಡ್ರೆ ನಿಮ್ಗೆ ಪ್ಲಾಸ್ಟಿಂಗ್ ಮಾಡ್ಕೊಂಡಾಗ ಏನಾಗುತ್ತೆ, ನಿಮಗೆ ಸಿಮೆಂಟ್ ಅಡ್ಮಿಕ್ಸ್ಚರ್ಸ್ ಎಲ್ಲ ಗೋಡೆ ಮೇಲೆ ಬಿದ್ದಾಗ ಅದು ಯೂಶ್ವಲಾಗಿ ಹೀಟ್ ಅಬ್ಸಾರ್ಬ್ ಮಾಡುತ್ತೆ.
ಹ್ಞೂ
ಹೀಟ್ ಅಬ್ಸಾರ್ಬ್ ಮಾಡಿದಾಗ ಇದ್ರ ಬೇಸಿಕ್ ನೇಚರ್ ಕಳ್ಕೊಬಿಡುತ್ತೆ, ಕೂಲಿಂಗ್ ನೇಚರ್ಗಳು ಬರಲ್ಲ ಆಗ.
ಹ್ಞೂ ಹ್ಞೂ ಓಕೆ.
ಆದ್ದರಿಂದ ವಿತೌಟ್ ಪ್ಲಾಸ್ಟಿಂಗ್ ಬಿಟ್ಟಷ್ಟು ಉತ್ತಮನೇ ಇದೆ.
ಸೊ ಇದು ಆಲ್ಮೋಸ್ಟು ಈಗ ಏನೇನಕ್ಕೆ ಯೂಸ್ ಮಾಡ್ಬೋದು ಸರ್ ಇದು?
ಸರ್, ಪ್ರತಿಯೊಂದು ನಮ್ಮ ರೆಸಾರ್ಟ್ಸಿಗೆ ಸಪ್ಲೈ ಮಾಡ್ತೀನಿ, ಮತ್ತು ಫಾರ್ಮ್ ಹೌಸಸ್ಸು, ರೆಸಿಡೆನ್ಷಿಯಲ್ ವಿಲ್ಲಾಗಳು ಜಾಸ್ತಿ ಮಾಡ್ತಾರೆ, ಮತ್ತು ಸಾಕಷ್ಟು ಮನೆಗಳಿಗೆ, ಗೋಡನ್ಗಳಿಗೆ, ಸ್ಕೂಲ್ಗಳ ಸ್ಟ್ರಕ್ಚರ್ಗಳಿಗೆಲ್ಲ ಸಾಕಷ್ಟು ಸಪ್ಲೈ ಮಾಡಿ ಎಲ್ಲ ಕಡೆಗೆ ಸಪ್ಲೈ ಮಾಡ್ತೀನಿ.
ಓಕೆ. ಹ್ಞೂ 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 ಆಲ್ಮೋಸ್ಟು ಮಾಡ್ಬೋದಾ? ಸಪ್ಲೈ ಮಾಡ್ಬೋದು.
ಮಾಡ್ಬೋದು, 100% ಮಾಡ್ಬೋದು
ಹ್ಞೂ ಓಕೆ. ಇವಾಗ ಮಳೆ ಬಿಸಿಲು ಆ ಥರ ಬಂದಾಗ ಏನಾದರೂ ಡ್ಯಾಮೇಜ್ ಆಗೋದು, ಕ್ರ್ಯಾಕ್ ಬಿಡೋದು?
ಸರ್. ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಲ್ಲ. ಒನ್ಸ್ ಬ್ರಿಕ್ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕ್ಯೂರಿಂಗ್ ಆಗಿ ಬ್ರಿಕ್ಕು ಡೆಲಿವರಿ ಕೊಡ್ಬೋದು ಅಂತ ಇದ್ದಾಗ ಮಾತ್ರ ನಾವು ಸಪ್ಲೈ ಮಾಡೋದು.
ಹ್ಞೂ ಹ್ಞೂ ಹಾಂ,
ಒಂದ್ಸತಿ ನಿಮ್ಮ ಸೈಟಿಗೆ ಬಂದಮೇಲೆ ಯಾವುದೇ ಥರ ಡ್ಯಾಮೇಜಸ್ಸು ಮತ್ತೊಂದು ಏನೂ ಬರಲ್ಲ. ಇನ್ ಕೇಸಸ್ ಒಂದು ಬ್ರಿಕ್ ಸಿಂಗಲ್ ಡ್ಯಾಮೇಜ್ ಇದ್ದರೂ ಅದನ್ನು ರೀಪ್ಲೇಸ್ ಮಾಡ್ಕೊಡ್ತೀನಿ ನಾನು.
ಏನು ಬರಲ್ಲ,
ಪ್ರತಿಯೊಂದು ಬ್ರಿಕ್ಕು ರೀಪ್ಲೇಸ್ ಮಾಡ್ಕೊಡ್ತೀನಿ ನಾನು ಅದನ್ನು.
ರೀಪ್ಲೇಸ್ ಮಾಡಿಕೊಡ್ತೀರಾ ನೀವೇ? ಹ್ಞೂ ಓಕೆ. ಅಂದರೆ ನಿಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇದೆ.
ಓನ್ ಮ್ಯಾನುಫ್ಯಾಕ್ಚರಿಂಗ್. ಹೌದು ಸರ್.
ಸೊ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಇದನ್ನು?
ಸರ್, ಸುಮಾರು 12 ವರ್ಷ ಆಯಿತು ಸರ್ ಸ್ಟಾರ್ಟ್ ಮಾಡಿ.
ಇವಾಗ 12 ವರ್ಷ ಆಗಿದೆಯಾ?
2012ಅಲ್ಲಿ ನಮ್ಮ ಯೂನಿಟ್ ಸ್ಟಾರ್ಟ್ ಮಾಡಿದ್ದೀವಿ ನಾನು.
ಓಕೆ, ಇವಾಗ ಒಂದು 12 ಇಯರ್ಸ್ ಕಂಪ್ಲೀಟ್ ಮಾಡಿದ್ದೀರಾ.
12 ಇಯರ್ಸ್ ಆಗಿದೆ, ಹೌದು
ಓಕೆ, ಡಿಸ್ಪ್ಲೇ ಮೇಲೆ ಒಂದು ನಂಬರ್ ಬರ್ತಾ ಇದೆ ವೀಕ್ಷಕರೇ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಲ್ಸು ಟೈಮಿಂಗ್ಸ್ ಎಷ್ಟೊತ್ತವರೆಗೂ ಇರುತ್ತೆ ಸರ್ ನಿಮ್ಗೆ?
ಸರ್. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಅಟೆಂಡ್ ಮಾಡ್ತೀವಿ ಫೋನ್ಗಳು ಆಫೀಸ್ ಅವರ್ಸಲ್ಲಿ.
ಓಕೆ, ಫ್ಯಾಕ್ಟ್ರಿ ಟೈಮಿಂಗ್ಸು
ನಾರ್ಮಲಾಗಿ 9 to 6.
9 to 6 ಇರುತ್ತೆ.
ಹೌದು.
ಅದಕ್ಕೆ ಮುಂಚೆ ಯಾರು ಬೇಕಾದ್ರೂ ನಿಮಗೆ ಕಾಲ್ ಮಾಡ್ಬೋದು, ವಿಸಿಟ್ ಮಾಡಂಗಿದ್ರೆ ವಿಸಿಟ್ ಮಾಡ್ಬೋದು.
ಕಾಲ್ ಮಾಡ್ಬೋದು. ವಿಸಿಟ್ ಆ ಟೈಮಿಂಗ್ಸಲ್ಲಿ ಬಂದು ವಿಸಿಟ್ ಮಾಡ್ಬೇಕು ಫ್ಯಾಕ್ಟ್ರಿನ ಸರ್.
Location ಎಲ್ಲಿ ಬರುತ್ತೆ ಸರ್ ನಿಮ್ಮದು?
ಇದು ಕನಕಪುರ ಮೇನ್ ರೋಡು, ಮಲ್ಲಸಂದ್ರ ಅಂತ, Holiday village road, Banashankaramma interlocking block ಅಂತ ಗೂಗಲಲ್ಲಿ ಹಾಕಿದ್ರೆ Location ಬರುತ್ತೆ, ಅಲ್ಲೇನೆ ಗೂಗಲಲ್ಲಿ Location ಸಿಗುತ್ತೆ ಸರ್.
ಓಕೆ. ಹ್ಞೂ ಗೂಗಲಲ್ಲೂ ಸಿಗುತ್ತೆ. ಹ್ಞೂ
ನೋಡ್ತಾ ಇರ್ಬೋದು, ಇದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಇದು bricks ತಯಾರು ಮಾಡೋದೆಲ್ಲ ಇಲ್ಲೇ ನಮ್ಮ bricks.
ಹಾಂ,
ಆ ಮಿಕ್ಸರ್ ಮಿಷಿನಲ್ಲೆಲ್ಲ ಮಿಕ್ಸ್ ಆಗುತ್ತೆ ಸಾಯಿಲು ಸಿಮೆಂಟ್ ಎಲ್ಲ.
ಇಲ್ಲೇ ತಯಾರಾಗುತ್ತಲ್ಲ? ಓಕೆ.
ಒಂದು ಕನ್ವೇಯರ್ ಬೆಲ್ಟಲ್ಲಿ ಬಂದು ಇಲ್ಲಿ ಡಂಪ್ ಆಗುತ್ತೆ, ಇಲ್ಲಿ ಬ್ರಿಕ್ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ.
ಹಾಂ, ಇಲ್ಲಿ ಈ ಥರ blocks ರೆಡಿ ಆಗುತ್ತೆ.
ಹೌದು ಹೌದು
ಓಕೆ, ಇದು ಒಣಗೋಕ್ಕೆ ಎಷ್ಟು ದಿನ ಟೈಮ್ ಬೇಕಾಗುತ್ತೆ?
ಸರ್. ಇದನ್ನು ಒಂದೇ ಡ್ರೈ ಮಾಡ್ತೀವಿ ಹಂಗೆ.
ಓಕೆ.
ಆಫ್ಟರ್ ಒಂದು ದಿವಸ ಆದಮೇಲೆ 10 ದಿವಸ ನೀರು ಬಿಡ್ತೀವಿ, ಕ್ಯೂರಿಂಗ್ ಮಾಡಿಬಿಟ್ಟು ಆಮೇಲೆ ಸಪ್ಲೈ ಮಾಡ್ತೀವಿ ಇದನ್ನು.
ಹಾಂ,
ವಾಟರ್ ಕ್ಯೂರಿಂಗ್ ಮಾಡಿ 10 ಡೇಸು, 10 ಡೇಸ್ ಬೇಕಾಗುತ್ತೆ.
ಓಕೆ, ಒಂದು ಹೆಚ್ಚು ಕಡಿಮೆ ಒಂದು 10 ಡೇಸಾ? 10 ಡೇಸ್ ಬೇಕಾಗುತ್ತೆ. ಓಕೆ, ಡೈಲಿ ಒಂದು ಎಷ್ಟು ಐಟಮ್ ರೆಡಿ ಆಗುತ್ತೆ ಸರ್?
ಹೌದು
ಅಂದರೆ ಎಷ್ಟು blocks ರೆಡಿ ಆಗುತ್ತೆ
ಸರ್. 6 ಇಂಚಸ್ಸು 8 ಇಂಚಸ್ ಎರಡೂ ಸೇರಿ per day 4000 to 4500 bricks manufacturing ಮಾಡ್ತೀವಿ ಡೈಲಿ.
ಡೈಲಿ? ಓಕೆ, ನಿಮ್ಮ ಹತ್ರ ಯಾವಾಗ ಬೇಕಾದ್ರೂ ಸಪ್ಲೈ ಕೊಡ್ತೀರಾ? ಕಸ್ಟಮರ್ ಯಾವಾಗ ಆರ್ಡರ್ ಮಾಡಿದ್ರು ಸಪ್ಲೈ ಕೊಡ್ತೀರಾ?
ಹಾಂ, ಯಾವಾಗ ಬೇಕಾದ್ರೆ ಸರ್. ಆರ್ಡ್ರು ಮಾಡಿದ್ರೆ ಮಿನಿಮಮ್ ಒಂದು 3-4 ಡೇಸ್ ಟೈಮ್ ಬೇಕಾಗುತ್ತೆ, ಒಂದು ವೀಕ್ವರೆಗೂ ಟೈಮ್ ಬೇಕಾಗುತ್ತೆ.
1 ವೀಕು ಮ್ಯಾಕ್ಸಿಮಮ್ಮು.
ಒಂದು ವೀಕ್ ಏನಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕ್ಯೂರಿಂಗ್ ಮಾಡಿ ಸಪ್ಲೈ ಮಾಡಬೇಕು, ಇಮಿಡಿಯೇಟ್ ಮಾಡ್ಬಿಟ್ಟು ಕೊಡೋಕ್ಕಾಗಲ್ಲ, ಇರೋದಿಲ್ಲ.
ಹೌದು, ಇಮಿಡಿಯೇಟ್ ಮಾಡಿದ್ರೆ ಇರಲ್ವಲ್ಲ ಅದು. ಹ್ಞೂ
ಕ್ಯೂರಿಂಗ್ ಮಾಡ್ಬಿಟ್ಟೆ ಸಪ್ಲೈ ಮಾಡಬೇಕು.
ಹ್ಞೂ
ನೀವು ಒಂದು ವೀಕ್ ಒಳಗಡೆ ಸಪ್ಲೈ ಮಾಡಿಕೊಡ್ತೀವಿ ಬ್ರಿಕ್ನ, ಒಂದು ವೀಕ್ ಒಳಗಡೆ ಕೊಡ್ತೀವಿ
1 ವೀಕ್ ಒಳಗಡೆ ಸಪ್ಲೈ ಆಗುತ್ತೆ. ಓಕೆ, ಇದು ಏನು ವೆಯ್ಟ್ ಬರ್ಬೋದು ಸರ್ ಇದೆಲ್ಲ?
ಸರ್. ನಿಮ್ಗೆ 16 kg ಬರುತ್ತೆ ಒಂದು ಇಟ್ಕೆ ಇದು.
ಒಂದು ಇಟ್ಟಿಗೆ ಎತ್ಬೋದಾ?
ಒಂದು ಇಟ್ಕೆ. ಈಗ ಹಸಿಯಲ್ಲಿ ವೆಯ್ಟ್ ಜಾಸ್ತಿ ಇರುತ್ತೆ, ಇವಾಗ ವೆಟ್ಟಿರುತ್ತಲ್ವಾ, ಎತ್ಬೋದು ಆರಾಮಾಗಿ.
ಹಾಂ, ಓಕೆ ಓಕೆ. ಹಾಂ, ಅಯ್ಯೋ, ಏನು ಸರ್ ಇದು ಇಷ್ಟೊಂದು ತೂಕ ಇದೆ?
ಹಸಿಯಲ್ಲಿ ವೆಯ್ಟ್ ಜಾಸ್ತಿ ಇರುತ್ತೆ, 18 kgವರೆಗೂ ಇರುತ್ತೆ.
ಹಾಂ ಹಾಂ, ಇಲ್ಲ ತುಂಬ ತೂಕ ಇದೆ.
ಕ್ಲೀನಾಗಿ ಕ್ಯೂರಿಂಗ್ ಆದಮೇಲೆ ನಿಮಗೆ 15ರಿಂದ 16 kgವರೆಗೂ ಬರುತ್ತೆ.
ಹಾಂ, 16 kgವರೆಗೂ ಬರುತ್ತೆ. ಈ ತುಂಬಾ ತೂಕ ಇದೆ, ಒಂದು ಹೆಚ್ಚು ಕಡಿಮೆ ಒಂದು 20 kg ಇರ್ಬೋದು ಅದು.
ಹೌದು, 18 kgವರೆಗೂ ಬರುತ್ತೆ.
ಹಾಂ, ಸರ್ ಇದು ಓಕೆ,
ನೋಡಿ, ಇದು ಲಿಂಟಲ್ blocks ಇದು. ಈ bricks ಬಂದು 7 ಫೀಟ್ ಲಿಂಟಲ್ಗೆ ಯೂಸ್ ಮಾಡ್ತೀವಿ. ಇದು ಸೇಮ್ ಮಣ್ಣಲ್ಲೇ ತಯಾರಿಸೋದು, ಬಟ್ ಬ್ರಿಕ್ ಶೇಪ್ ಚೇಂಜ್ ಆಗಿರುತ್ತೆ.
ಅಂದರೆ
ಇದೇನು ಮಾಡ್ತೀವಿ ಅಂದರೆ, ಇವಾಗ 7 ಫೀಟ್ ಯೂಶಲ್ ಆಗಿ ನಿಮಗೆ ಬಾರ್ ಬೆಂಡಿಂಗ್ ಮಾಡಿಸ್ಬೇಕು, ಸೀಟ್ ಸೆಂಟ್ರಿಂಗ್ ಮಾಡಿಸ್ಬೇಕು, ಅವೆಲ್ಲ ಮಾಡಿಸೋದ್ಮೇಲೆ ಕಾಂಕ್ರೀಟ್ ಹಾಕೋಬೇಕಾಗತ್ತೆ.
ಶೇಪ್ ಒಂದು ಚೇಂಜ್ ಇರುತ್ತೆ. ಹಾಂ,
ಈ ಬ್ರಿಕ್ ಬಳಸೋದ್ರಿಂದ ಏನಾಗುತ್ತೆ, ಇಲ್ಲಿ 12 mm 2 ರಾಡ್ ಹಾಕ್ಬಿಟ್ಟು ಕಾಂಕ್ರೀಟ್ ಮಾಡಿದ್ರೆ ಕಂಪ್ಲೀಟ್ ಲಿಂಟ್ಲೆ ಕಂಪ್ಲೀಟ್ ಆಗುತ್ತೆ.
ಅಷ್ಟೇ ಕಂಪ್ಲೀಟ್ ಆಗಿಬಿಡುತ್ತೆ.
ಇದು ಕಂಪ್ಲೀಟ್ ಆಗುತ್ತೆ. 2 ಡೇಸಲ್ಲಿ ಮಾಡೋ ಪ್ರೋಸೆಸ್ನ 2 ಅವರ್ಸಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು.
2 ಅವರ್ಸಲ್ಲೇ ಆಗಿಬಿಡುತ್ತೆ, 2 ಡೇಸ್ ನೆಸೆಸಿಟಿನೇ ಇಲ್ಲ.
2 ಅವರ್ಸಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು, ನೆಸೆಸಿಟಿ ಇರೋದಿಲ್ಲ. ಹೌದು
ಓಕೆ. ಸರ್, ಇದು ಎಕ್ಸಾಂಪಲ್ ಏನಾದರೂ ಕೊಡ್ಬೋದಾ? ಅಂದರೆ ನೀವು
ಸರ್, ಕಟ್ಟಿರೋ ಅಂದರೆ ನಮ್ಮ ಆಫೀಸೇ ತೋರಿಸ್ತೀನಿ ಬನ್ನಿ. ಒಂದು 12 ವರ್ಷ ಆಗಿದೆ ಕಟ್ಟಿ ಅದನ್ನು.
ಓಕೆ,
ನಾರ್ಮಲ್ ಲೈವ್ ಎಕ್ಸಾಂಪಲ್ ಕೊಡ್ತೀವಿ. ಕೂಲಿಂಗ್ ಬರುತ್ತಾ ಕೂಲಿಂಗ್ ಬರುತ್ತಾ ಅಂತ ಕೇಳ್ತಾರೆಲ್ಲ.
ಹೌದು.
ಇಲ್ಲೇ ಬಂದು ಆರಾಮಾಗಿ ಆಚೆ ಎಷ್ಟೇ ಬಿಸಿಲು ಹೊರಗಡೆ ಫೀಲಿಂಗ್ ಆಗುತ್ತೆ ಅವ್ರಿಗೆ, ಕಸ್ಟಮರ್ಗೆ.
ಅಂದರೆ ಇಲ್ಲೇ ಆಫೀಸ್ ಕೂಡ ಮಾಡಿದ್ದೀರ, ಇದೇ ಬ್ಲಾಕ್ಸಲ್ಲೇ ಕಟ್ಟಿರೋವಂಥದ್ದಾ?
ಹೌದು, ಎಲ್ಲ complete interlocking mud blocks use ಮಾಡೇ ಕಟ್ಟಿರೋದು.
ಓಕೆ. ಸೊ ವೀಕ್ಷಕರೇ ನೋಡ್ತಿರ್ಬೋದು, ಇದು ಬಂದು ಇವರ ಫ್ಯಾಕ್ಟ್ರಿಲಿರುವಂಥ ಆಫೀಸು. ಸೊ ಇವ್ರ ಆಫೀಸ್ ಕೂಡ ಇವ್ರದ್ದು ಇಂಟರ್ಲಾಕಿಂಗ್ ಸಿಸ್ಟಮ್ ಬ್ಲಾಕ್ಸಲ್ಲೇ ಪ್ರಿಪೇರ್ ಮಾಡಿರುವಂಥದ್ದು. ಸೊ ನೋಡ್ತಿರ್ಬೋದು ಒಳಗಡೆ ಸರ್ ತಣ್ಣಗಿದೆ ಒಳಗಡೆ.
100% ನಿಮ್ಗೆ ಆಚೆಗೂ ಒಳಗಡೆಗೂ 4 to 5 degree variation minimum ಬಂದೇ ಬರುತ್ತೆ.
ಇಲ್ಲ ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಹೌದು,
ಸೊ ಒಳಗಡೆ ಬಂದಿದ ತಕ್ಷಣ ತಣ್ಣಗೆ ಫೀಲ್ ಆಗ್ತಾ ಇದೆ. ಎಷ್ಟು ವರ್ಷ ಆಯಿತು ಅಂತಂದ್ರಿ ಸರ್ ಇದು?
12 ವರ್ಷ ಆಯಿತು ಸರ್ ಮಾಡಿ, 12 ಇಯರ್ಸ್ ಆಯಿತು.
12 ಇಯರ್ಸ್ ಕಂಪ್ಲೀಟ್ ಆಗಿದೆಯಾ?
ಒಂದು 11 ಇಯರ್ಸ್ ಆಗಿದೆ ಅಪ್ರಾಕ್ಸಿಮೇಟ್.
ಹಾಂ, ಒಂದು ಕ್ರ್ಯಾಕ್ ಕೂಡ ಕಾಣಿಸ್ತಾ ಇಲ್ಲ ನೋಡಿ, ಒಂದು bricks ಬಿರ್ಕ್ ಬಿಟ್ಟಿರೋದಾಗಿರ್ಬೋದು, ಡ್ಯಾಮೇಜ್ ಅಂತಾನು ಏನು ಕಾಣಿಸ್ತಿಲ್ಲ ಇದರಲ್ಲಿ. ಸರ್ ಇದೇನು ಪ್ಲಾಸ್ಟಿಂಗ್ ಮಾಡಿರೋದಾ ಇದು?
ಸರ್, ಇದು ಪ್ಲಾಸ್ಟಿಂಗ್ ಅಲ್ಲ, ಬಿರ್ಲಾ ಪಟ್ಟಿ ಮಾಡಿರೋದಷ್ಟೇ.
ಹಾಂ,
ಪಟ್ಟಿ ಮಾಡಿದ್ರೆ same as it is plastering finishing ಬರುತ್ತೆ.
Plastering finishing.
ನಿಮ್ಗೆ ಅಲ್ಲಿ ಮಡ್ಲು ಸಿಮೆಂಟು ಎಲ್ಲ ಸಾಕಷ್ಟು ಸೇವ್ ಆಗುತ್ತೆ.
ಓಕೆ, ಕೆಲವೊಬ್ರು ಆ ಥರ ಮಾಡಿಸ್ಕೋತೀನಿ ಅಂದರೆ ಹಂಗೆ ಮಾಡಿಸ್ಕೋಬೋದಲ್ವಾ?
ಆ ಥರ ಮಾಡಿಸ್ಕೋಬೋದು, ಆಪ್ಷನ್ ಅವ್ರಿಗೆ ಅದು.
ಇಲ್ಲ ಅಂದರೆ ಈ ಥರ ಇನ್ನು ನ್ಯಾಚುರಲ್ ಆಗಿ ನೀವು ಪೇಂಟ್ ಮಾಡಿದ್ದೀರಾ ಇದಕ್ಕೆ?
ಹಾಂ, ಇದಕ್ಕೆ ಪೇಂಟ್ ಮಾಡಿದ್ದೀವಿ ಸರ್. ಅವಾಗ ಸ್ಟಾರ್ಟಿಂಗ್ ಮಾಡಿದಾಗ ನಮ್ಗೆ ಆಗಿದೆ.
ಅಂದರೆ ಅದು ಪೇಂಟ್ ಮಾಡಿರೋ ಥರನೂ ಕಾಣಿಸ್ತಿಲ್ಲ ಅದು.
ಹೌದು, ಪೇಂಟ್ ಆಗಿದೆ ಇದು.
ಎಕ್ಸಾಂಪಲ್ ಇದ್ರ ಸ್ಟ್ರೆಂತ್ ಏನಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ಒಂದು ವೀಡಿಯೋ ಕ್ಲಿಪ್ ಬರ್ತಾ ಇದೆ. ಸೊ ಆ ವಿಡಿಯೋನ ಒಂದ್ಸಲಿ ನೋಡಿ, ಇದ್ರ ಕೆಪಾಸಿಟಿ ಏನಿದೆ ಅಂತ ಅಂದ್ಬಿಟ್ಟು. ಸೊ ಒಂದು JCB ಅಷ್ಟು ಕೆಪಾಸಿಟಿ ತಡೆಯುತ್ತೆ ಅಂತಂದರೆ ಇದ್ರ ಸ್ಟ್ರೆಂತ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಿಮಗೆ ಒಂದು ಎಕ್ಸಾಂಪಲ್ ಸಿಕ್ಬಿಟ್ಟಿರುತ್ತೆ. ಸರ್ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ bricks ಬಗ್ಗೆ.
ಹಾಂ sir, ಓಕೆ
ಸೊ ಪ್ರೈಸ್ ಅಂತ ಬಂದರೆ ಯಾವ ಥರ ಇರುತ್ತೆ ಸರ್ ನಿಮ್ಮದು?
sir. Price 6 inches bricks ಬಂದು 35 rupees plus GST ಇದೆ.
ಓಕೆ.
ಟ್ರಾನ್ಸ್ಪೋರ್ಟೇಷನ್ ಅಡಿಷನಲ್ ಇದೆ, ಡಿಪೆಂಡ್ಸ್ ಆನ್ the kilometre.
ಹ್ಞೂ ಹ್ಞೂ
8 inches ಬಂದು 40 ರುಪೀಸ್ ಇದೆ bricks, 40 ರುಪೀಸ್.
40 ರುಪೀಸ್ ಇರುತ್ತೆ. ಅಂದರೆ 6 ಇಂಚಸ್ 8 ಇಂಚಸ್ ಎರಡೇ ಸರ್ ನಿಮಗೆ ಎರಡೇ ಸಿಗೋದು.
ಎರಡೇ ಮಾಡೋದು, ಎರಡೇ ಬ್ರಿಕ್ ಮಾಡೋದು. ಹೌದು
ಓಕೆ, ಎಲ್ಲೆಲ್ಲಿ ಕಡೆ ಸಪ್ಲೈ ಕೊಡ್ತೀರಾ ಸರ್ ನೀವು?
sir, all over Karnataka supply ಕೊಡ್ತೀನಿ. ಮ್ಯಾಕ್ಸಿಮಮ್ ಸೌತ್ ಕರ್ನಾಟಕ ಜಾಸ್ತಿ ಇದೆ.
ಸೌತ್ ಕರ್ನಾಟಕ.
ನಾರ್ತ್ಗೆಲ್ಲ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಎಕ್ಸ್ಪೆನ್ಸಿವ್ ಆಗುತ್ತೆ, ಕಸ್ಟಮರೇ ಬೇರ್ ಮಾಡ್ಬೇಕು ಅದನ್ನು ಆಯಿತು ಅಂತ ಕಳಿಸ್ಕೊಡ್ತೀವಿ ಆ ಕಡೆಗೂ.
ಹ್ಞೂ ಹ್ಞೂ ಓಕೆ, ನಮ್ಮ ವೀಕ್ಷಕರು ನೋಡ್ತಿದ್ದಾರೆ, ನಮ್ಮ ಚಾನಲ್ ಕಡೆಯಿಂದ ಏನಾದರೂ ಬಂದರೆ ಒಂಚೂರು ನೆಗೋಷಿಯಬಲ್ ಏನಾದರೂ ಆಗುತ್ತಾ?
ಓಕೆ, ಖಂಡಿತ ಟ್ರಾನ್ಸ್ಪೋರ್ಟೇಷನಲ್ಲಿ ಏನಾರ ಒಂದು ನೆಗೋಷಿಯೇಟ್ ಮಾಡ್ತೀವಿ, 100% ಮಾಡ್ಕೊಂಡು ಕೊಡ್ತೀವಿ, 100% ಮಾಡ್ಕೊಂಡು.
ಟ್ರಾನ್ಸ್ಪೋರ್ಟೇಷನ್ ಒಂಚೂರು ಕಡಿಮೆ ಮಾಡಿಕೊಡ್ತೀರಾ? ಸೊ ವೀಕ್ಷಕರೇ, ಈ ಥರ ಒಂದು ಬ್ಲಾಕ್ಸಲ್ಲಿ ಏನಾದರೂ ನೀವು ಮನೆ ಕಟ್ಕೋಬೇಕು ಅಂತ ಆಸೆ ಇದ್ದರೆ ಸೊ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಎಕ್ಸಾಕ್ಟ್ Location ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಸ್ಕ್ರೀನ್ ಮೇಲೆ ಒಂದು ನಂಬರ್ ಬರ್ತಾಯಿದೆ ಸರ್, ಅದು ವಾಟ್ಸಪ್ ನಂಬರ್ ಇದೆ ಅಲ್ವಾ?
ಹಾಂ, ವಾಟ್ಸಪ್ ನಂಬರ್ ಇದೆ, Location ಶೇರ್ ಮಾಡ್ತೀವಿ, location share.
ಅದಕ್ಕೇನಾದರೂ ಆಯ್ ಅಂತ ಕಳ್ಸಿದ್ರೆ Location ಕಳಿಸ್ತೀರಲ್ವಾ? Okay, ಆಯ್ ಅಂತ ಕಳ್ಸಿದ್ರೆ Location ಕೂಡ ಕಳಿಸ್ಕೊಡ್ತಾರೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಯೂಸ್ಫುಲ್ ಕಂಟೆಂಟನ್ನು ನನ್ನ ಚಾನಲ್ನಲ್ಲಿ ತರ್ತಾ ಇರ್ತೀನಿ ಅಂತ ಹೇಳ್ತೀನಿ. ಸೊ ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸರ್. ಫುಲ್ ಡೀಟೇಲ್ಸ್ನ ತಿಳಿಸ್ಕೊಟ್ಟಿರೋದಕ್ಕೆ thank you sir.
Thank you so much.
Thank you sir.